ನಿಮ್ಮ ವಿಚಾರ ಮಾಡೋ ಕ್ಷಮತಾ ಹೆಂಗೈತ್ಲೆ ಅದ್ರ ಮ್ಯಾಲ ಇಲ್ದರ್ಕ ನಿಮ್ದು ಕರಿಯರ್ ಡಿಪೆಂಡ್ ಇರ್ತೈತಿ. ಅಥವಾ ನೀವು ಹೆಂಗೆ ಯೋಚನೆ ಮಾಡ್ತೀರಿ, ಹೆಂಗೆ ನೀವು ಸಮಸ್ಯೆಗಳು ಬಿಡಿಸ್ತಿರ್ಲ, ಅದ್ರ ಮೇಲೆ ನಿಮ್ಮದು ಇದನ್ನೈತಿ. ಈಗ ಇದರ ಒಳಗನ ನಾನು ನಿಮಗೆ ಹೇಳ್ತೇನೆ. ಈಗ ನನ್ನ ಹತ್ರ ಮೊಬೈಲನ್ನು ಇಲ್ಲ, ಮೊಬೈಲ್ ಐತಿ, ಆದ್ರೆ ಅಷ್ಟು ಕ್ವಾಲಿಟಿ ಇದ್ದಿಲ್ದರ್ಕ ಕ್ಯಾಮೆರಾದ ಇಲ್ಲ. ಈಗ ಇಲ್ಲಿ ನಿಮ್ಮ ಹತ್ರ ನನಕ್ಕಿಂತ ಭಾರಿ ಕ್ವಾಲಿಟಿ ಕ್ಯಾಮೆರಾ ಐತಿ, ಹೌದಲ್ಲ? ಆದ್ರ ನನ್ನ ಹತ್ರ ಇಲ್ಲ. ಖರೆ ಇದಕ್ಕ ಇದಕ್ಕಂತೇಳಿ ನನ್ನ ಹತ್ತಿಗೆ ಭಾರಿ ಕ್ವಾಲಿಟಿ ಕ್ಯಾಮೆರಾ ಬೇಕಂತೇಳಿ ಚಲೋ ಕ್ವಾಲಿಟಿ ಕ್ಯಾಮೆರಾ ತಗೊಳ್ಳೋ ಮಂದಿ ಭಾಳ ಮಂದಿ ಅದಾರ. ಖರೆ ನನ್ನ ಕಡೆ ಅಷ್ಟು ತಾಕತ್ತಿಲ್ಲಪ್ಪ, ಈಗ ನಾ ಹಾಕಿ ತಗೊಳ್ಳಷ್ಟು ತಾಕತ್ತಿಲ್ಲ, ಹೌದೇನಿಲ್ಲ? ನನ್ನ ಕಡೆ ಅಷ್ಟು ತಾಕತ್ತಿಲ್ಲ ಕಿಪ್ಪ. ಎಪ್ಪತ್ತ ಎಂಬತ್ತು ಸಾವಿರ ರೂಪಾಯಿ ಹಾಕಿ ಒಂದು ವಿಡಿಯೋ ಮಾಡ್ಕೊಳಕ್ಕಿಲ್ದ್ರಕ್ಕ ನನ್ನ ಕಡೆ ಅಷ್ಟು ತಾಕತ್ತಿಲ್ಲ. ಖರೆ ಈಗ ನಾವೊಂದು ಕೆಲಸ ಮಾಡ್ಲಕತ್ತೀನಿ, ಅದ್ರೊಳಗೆ ಇಲ್ದ್ರಕ್ಕ ನನಗೆ ಮೊಬೈಲ್ ಬೇಕಾಗೈತಿ ಅಂತೇಳಿ ನಾ ತಗೊಂಡಿಲ್ಲ ಅದನ್ನ. ಯಾಕಂದ್ರೆ ತಗೋಬೇಕಾದ್ರೆ ಅದಕ್ಕೆ ಖರ್ಚು ಮಾಡ್ಬೇಕು. ಆಲ್ರೆಡಿನ ನನ್ನ ಕಡೆ ಕೆಲವೊಂದು ಡಿವೈಸ್ಗಳು ಅದಾವ, ಯಾವ ಲ್ಯಾಪ್ಟಾಪ್ ಅದು ಬೇರೆ ಕೆಲಸದ ಸಲುವಾಗಿ ನನ್ನ ಕಡೆ ಅದಾವ. ಖರೆ ಇನ್ನು ಅದನ್ನೊಂದು ಅದ್ರೊಳಗೆ ಆ್ಯಡ್ ಮಾಡಿನಂದ್ರ ನಾ ಅನ್ನೆಸರ್ಲಿ ಅದ್ರೊಳಗೆ ಇನ್ವೆಸ್ಟ್ ಮಾಡೋದಾಗ್ತಿಲ್ಲ. ಯಾಕಂದ್ರೆ ಕಂಟಿನ್ಯೂಸ್ಲಿ ಅದು ನನಗೆ ವರ್ಕೌಟ್ ಆಗ್ತೈತಿಲ್ಲೋ ಹೇಳಕ್ ಬರುದಿಲ್ಲ ನಂದು. ಯಾಕಂದ್ರೆ ಲೈಫ್ ಅದ್ರೊಳಗೆ ಚೇಂಜ್ ಆಗ್ತೈತಿಲ್ಲೋ ನನಗೆ ಗೊತ್ತಿಲ್ಲ. ನಾ ಇನ್ ಯಾವತ್ತೂ ಹಿಂಗೆ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೋ ಒಂದು ಕೆಲಸ ಶುರು ಮಾಡಿದ ನಂತರ ಅದ್ರೊಳಗೆ ನಿಮ್ಮ ಲೈಫ್ ಬದಲಾಗ್ತೈತಿ ಹಿಂಗೆ ಇರುದಿಲ್ಲ. ಪ್ರತಿಯೊಬ್ಬರ ಒಂದ್ ಇಲ್ದ್ರಕ್ಕ ಉದ್ಯೋಗ ಚಾಲೂ ಮಾಡಿದವ್ರ ಅದ್ರೊಳಗೆ ಸಕ್ಸಸ್ ಆಗ್ತಾರೆ ಹಿಂಗೆ ಹೇಳಕ್ ಬರುದಿಲ್ಲ. ಅಥವಾ ಪ್ರತಿಯೊಂದು ಒಬ್ರು ಇಲ್ದ್ರಕ್ಕ ಒಂದು ಸಾಲಿ ಕಲ್ತ ನಂತರ ಅವ್ರು ಸಕ್ಸಸ್ಫುಲ್ ಆಗ್ತಾರಂತೇಳಿ ಹೇಳಕ್ ಬರುದಿಲ್ಲ. ಯಾಕಂದ್ರೆ ಕೆಲವೊಂದ್ ಸಲ ನಿಮ್ಮ ನಶೀಬನು ಅದ್ರೊಳಗೆ ಇರ್ಲಾರಬಹುದು, ಅಥವಾ ಕೆಲವೊಂದು ಸಲ ಇಲ್ದ್ರಕ್ಕ ನಿಮ್ಮ ಸ್ಕಿಲ್ಸ್ ಅದ್ರೊಳಗೆ ಸಪೋರ್ಟ್ ಮಾಡ್ಲಾರಬಹುದು, ಹೌದಲ್ಲ? ಯಾಕಂದ್ರೆ ಕೆಲವೊಂದ್ ಸಲ ಕೆಲವೊಂದು ಫ್ಯಾಕ್ಟರ್ಸ್ಗಳು ನಾವು ಅದಕ್ಕೆ ನಸೀಬನ ಅಂತ ಹೇಳಿ ಅನ್ನಕ್ ಬರುದಿಲ್ಲ, ಖರೆ ಕೆಲವೊಂದು ಫ್ಯಾಕ್ಟರ್ಸ್ಗಳು ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡಂಗಿಲ್ಲ. ಯಾಕಂದ್ರ ಯಾವುದೂ ಒಂದ್ ಇದಕ್ಕಿಲ್ದ್ರಕ್ಕ ಏನಿರ್ತೈತಿ ಕೆಲ್ಸಕ್ಕೆ, ಅಥವಾ ನೀವು ಮಾಡುವಂತ ವ್ಯಾಪಾರ ಆಗಲಿ, ನೀವು ಕೆಲಸ ಆಗಲಿ, ನೀವು ಯಾವುದೂ ಒಂದು ನೀವು ಭಲೆ ನೀವು ಕೆಲಸ ಇಲ್ದ ಬರೇ ನೀವು ಭಾಷಣ ಕೊಟ್ಕೊತ ತಿರ್ಗಾಡ್ತೇನಂದ್ರೂ ಅದಕ್ಕೆ ಅನುಕೂಲಿತ ವಾತಾವರಣ ಬೇಕು. ಅನುಕೂಲಿತ ಯಾಕಂದ್ರೆ ಒಂದು ಬೀಜ ಇಲ್ದ್ರಕ್ಕ ನೆಲದಾಗ ಬಿದ್ದ ನಂತರ ಒಂದು ಬೀಜ ನಾಟಬೇಕಾದಂದ್ರ ಆ ಬೀಜಕ್ಕೆ ಇಲ್ದ್ರಕ್ಕ ಏನ್ ಬೇಕು? ಉಶಿ ಬೇಕು. ಆ ಉಶಿ ಇದ್ರನ ಆ ಬೀಜ ಒಡಿತೈತಿ, ಒಡದ ಇಲ್ದ್ರಕ್ಕ ನಾಟಿ ಬರ್ತೈತಿ. ಹಂಗ ನಿಮ್ ನಿಮ್ದು ಏನೈತಿ, ಅದು ಅನುಕೂಲಿತ ವಾತಾವರಣ ಇದ್ರನ ನೀವು ಸಕ್ಸಸ್ಫುಲ್ ಆಗ್ತೀರಿ.
ಈಗ ನನ್ನ ಕಡೆ ಇಲ್ಲ, ನಾ ಅದನ್ನ ಮೊಬೈಲ್ ಒಂದು ತಗೋಬೇಕಂದ್ರೆ ಅದಕ್ಕೆ ನಾ ಇನ್ವೆಸ್ಟ್ ಮಾಡ್ಬೇಕು. ನಾ ತಗೊಂಡ್ರೆ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗೋದಿನ ಅದ್ರಾಗ ನನಗೆ ಗೊತ್ತಿಲ್ಲ, ಹೌದಲ್ಲ? ನಾ ಅದಕ್ಕೆ ಏನು ಮಾಡಿನಿ, ಏನು ಯೋಚಿಸಿದೆ, ನಿಮ್ಮ ಹತ್ರ ಮೊಬೈಲ್ ಅದಾವ ಅದನ್ನ ರೆಕಾರ್ಡಕ್ಕೆ ಹಚ್ಚಿರಪ್ಪ ಅಂತೇಳಿ. ಭಾಳ ಅಂದ್ರೆ ಇದೊಂದು ಮೈಕ್ ಇಲ್ದ್ರಕ್ಕ ಒಂದು ಐದ್ನೂರ ಆರ್ನೂರು ರೂಪಾಯಿ ಹಾಕಿಲ್ದ್ರಕ್ಕ ನಾ ಇನ್ವೆಸ್ಟ್ ಮಾಡಿಲ್ದ್ರಕ್ಕ ನೀವು ಮತ್ತೆ ನಿಮ್ಮ ಮೊಬೈಲ್ನ ಸಹಾಯಕ್ಕೆ ಅದಕ್ಕೆ ಯುಟಿಲೈಸ್ ಮಾಡ್ಕೊಂಡಿ ನೀವು ಕೊಡ್ತೀರಿ ನನಗೆ. ಯಾಕ ಎಲ್ಲಿ ನಾ ಏನು ನಿಮ್ಮ ಮೊಬೈಲ್ ಯುಟಿಲೈಸ್ ಮಾಡ್ಕೊಂಡು ಪರ್ಮನೆಂಟ್ ಯೂಸ್ ಮಾಡೋದೇನೇನ ಇಲ್ಲ. ಎರಡು ನಿಮಿಷ ಇಲ್ದ್ರಕ್ಕ ಹತ್ತು ನಿಮಿಷ ನಾನು ನಿಮ್ಮ ಮೊಬೈಲ್ ಇಟ್ಕೊಂಡಿ, ನೀವು ಕೊಟ್ಟು ನಿಮ್ಮ ಹತ್ಯಕನ ಐತಿ ಅದು ಮೊಬೈಲ್. ಆದ್ರೆ ಅದನ್ನ ಬರೇ ನೀವು ಮಾ ಅದನ್ನ ಮಾಡಿದ ನಂತರ ವಿಡಿಯೋ ಆದ ನಂತರ ನಾವು ಅದನ್ನ ಕಾಪಿ ಮಾಡ್ಕೊಂಡು ಬಿಟ್ಟು ಏನು ಮಾಡಿದ್ವು, ಅದನ್ನ ಕಾಪಿ ಮಾಡ್ಕೊಂಡ್ ಬಿಟ್ಟು. ಅಂದ್ರೆ ನಿಮ್ಮ ಹತ್ರ ಇರೋ ರಿಸೋರ್ಸಸ್ ನಾ ಏನ್ ಮಾಡಿದ್ನಿ, ನನಗೆ ಯುಟಿಲೈಸ್ ಮಾಡ್ಕೊಯ್ನಿ. ನಿಮ್ಮ ಹತ್ರ ಇರೋ ರಿಸೋರ್ಸಸ್ನ ಯುಟಿಲೈಸ್ ಮಾಡ್ಕೊಯ್ನಿ. ಅಂದ್ರೆ ಇದನ್ನ ಯೋಚನೆ ಮಾಡೋ ಕ್ಷಮತೆ, ಇದಕ್ಕೆ ಏನಂತಾರು, ಯೋಚನೆ ಮಾಡೋ ಕ್ಷಮತೆ. ಎವ್ರಿ ಟೈಮ್ ನಿಮಗಿಲ್ದ್ರಕ್ಕೆ ಎಲ್ಲ ಬೇಕಂದ್ರೆ ಬೇಕಂತೇಳಿ ಇರುವುದಿಲ್ಲ. ಕೆಲವೊಂದು ಸಲ ಏನಿರ್ತೈತಿ, ಕೆಲವೊಂದು ವಸ್ತುಗಳು ನಿಮ್ಮ ಹತ್ರ ಇಲ್ಲ ಆದ್ರೂ ನೀವು ಅದನ್ನ ಏನು ಮಾಡಬಹುದು, ತಗೊಳ್ಬಹುದು. ಬೇರೆದವ್ರ ಹತ್ರದಿಂದನೂ ತಗೋಬಹುದು, ಅಥವಾ ನೀವು ರೆಂಟ್ ಮೇಲೂ ತಗೋಬಹುದು. ಅಂದ್ರೆ ನಾವು ಯಾವ ವಸ್ತುಗಳನ್ನ ತಗೋಬೇಕು ಅಥವಾ ಯಾವ ವಸ್ತುಗಳನ್ನ ನಾವು ತಗೋಬಾರ್ದು ಅನ್ನೋದು ನಿರ್ಧಾರ ಮಾಡಬೇಕು. ನಾವೆಲ್ಲಾ ವಸ್ತುಗಳು ಪರ್ಚೇಸ್ ಮಾಡ್ಬೇಕಂತೇಳಿ ಇರುವುದಿಲ್ಲ. ನಾವು ಕೆಲವೊಂದು ವಸ್ತುಗಳಿಲ್ದ್ರಕ ಪರ್ಚೇಸ್ ಮಾಡಬೇಕು, ಕೆಲವೊಂದು ವಸ್ತುಗಳನ್ನ ನಾವು ರೆಂಟ್ ಮೇಲೆ ತಗೋಬೇಕು, ಕೆಲವೊಂದು ವಸ್ತುಗಳನ್ನ ನಾವು ತಗೊಳ್ಳೇಬಾರ್ದು. ಈ ನಿರ್ಣಯ ತಗೊಂತಂದ್ರೆ ನಿಮ್ದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರ್ತೈತಿ, ಅಥವಾ ನಿಮ್ದು ಆರ್ಥಿಕ ಲುಕ್ಸಾನ್ ಇಲ್ದ್ರಕ ಕಡಿಮೆ ಆಗ್ತೈತಿ. ಈಗ ನಾ ನಿಮ್ದು ಮೊಬೈಲ್ ನಾನೇ ಒಂದು ಸ್ವಂತ ತಗೊಂಡ್ರೆ ನಾ ರೊಕ್ಕ ಹಾಕ್ಬೇಕಾಗ್ತೈತಿ. ನಿಮ್ದನ್ನ ಯುಟಿಲೈಸ್ ಮಾಡ್ಕೊಂಡೆ ಅಂದ್ರೆ ನೀವು ಇದ್ದಿಂದ ಇಲ್ದ್ರಕ ನಿಮ್ದು ರಿಸೋರ್ಸಸ್ ನಾ ಇಫೆಕ್ಟಿವ್ಲಿ ಯುಟಿಲೈಸ್ ಮಾಡ್ಕೊಂಡಿ. ಇದು ವಿಚಾರ ಮಾಡೋ ಕ್ಷಮತೆ. ಇಲ್ಲಪ್ಪ ನಾ ಇದನ್ನ ರೆಂಟ್ ಮೇಲೂ ತಗೋಬಹುದು, ನಾ ನನಗೆ ಈಗ ಸಿಗ್ತಾ ಇಲ್ಲ ಅಂದ್ರೆ ನಾ ಏನ್ ಮಾಡ್ಬೋದು, ರೆಂಟ್ ಮೇಲೂ ತಗೋಬಹುದು ಬೇಕಾದ್ರೆ. ಕೆಲವೊಂದು ವಸ್ತುಗಳು, ಕೆಲವೊಂದು ಈ ಇದು ಅನುಕೂಲ ಐತೆ ಅಂತೇಳಿ ನನಗೆ ಹಂಗ ನೀವು ಸರ್ವಿಸ್ ಕೊಡಲ್ಲ ಅಂತೀರಿ. ಆದ್ರ ಅನುಕೂಲ ಇಲ್ಲಾಗಿತ್ತಂದ್ರೆ ನನಗಿದು ಹಂಗ ಸಿಗುಲಾಗ್ತಿತ್ತು ಮೊಬೈಲ್. ಅನುಕೂಲ ಐತೆ ಅಂತಲೇ ಸಿಕ್ಕಿತ್ತು. So this is nothing but ಈಗ ಒಂದು ನಾವು ಈಗೇನು ಕೆಲಸ ಮಾಡ್ಲಕತ್ತೀವಲ್ಲ, ಅಥವಾ ಇದನ್ನ ನಾವು ಹಾಕಿ ಅಲ್ದ್ರ ಕಲಿ ಒಂದು ನಮ್ದು ಏನೋ ಒಂದು ಆ ಅಲ್ಲಿ ಒಂದು ಟ್ರೈ ಇರ್ತೈತಿ, ಅದು ಆ ಟ್ರೈ ಮಾಡ್ಲಕತ್ತೀವಿ ನಾವು.